Morning ma'am.
Very good morning, ಶುಭ ಮುಂಜಾನೆ ಎಲ್ಲರಿಗೂ.
ವಾ, ಏನು ತಂದಿದ್ದೀರಾ ಇವತ್ತು?
ಸೊ ಇವತ್ತು ಬ್ಯೂಟಿಫುಲ್ ಆಗಿರೋ ನಾನು ವೇರ್ ಮಾಡಿರೋ ಡ್ರೆಸ್ ತಂದಿಲ್ಲ.
ವಾ,
ಇದೆಲ್ಲ ಬಂದು ಸೊ ಫ್ರಮ್ the brand ನನಗೆ ಒಳ್ಳೆ ಡೀಲಲ್ಲಿ ನಾನು ಪರ್ಚೇಸ್ ಮಾಡಿದೆ. ಒಂದು ಐವತ್ತಾರು ಪೀಸ್ ಸಿಕ್ತು. ಐವತ್ತಾರು ಪೀಸ್ನೇ ಸರಿ ಬಿಡು, ಪರವಾಗಿಲ್ಲ, ಕಾಸ್ಟ್ಲಿ ಆದ್ರೂ ಅಂದ್ಬಿಟ್ಟು ತೊಗೊಂಬಿಟ್ಟೆ. ಬಟ್ ನಿಜವಾಗ್ಲೂ trust me, one of the ಬೆಸ್ಟಲ್ಲಿ ಬೆಸ್ಟ್ ಬ್ರ್ಯಾಂಡು.
ಹೌದು, ಚೆನ್ನಾಗಿದೆ.
ಮತ್ತು ಗುಡ್ ಲುಕ್ ಸಕ್ಕತ್ತಾಗಿ ಕಾಣಿಸ್ತಾ ಇದೆ. ನಾನು ವೇರ್ ಮಾಡಿರೋ ಸೈಜ್ ಬಂದು ಎಕ್ಸೆಲ್. ಎಕ್ಸೆಲ್ ನನಗೆ ಪರ್ಫೆಕ್ಟ್ ಆಗಿದೆ. ಹಾಗೆ ಆ, ನಾನಿವತ್ತು ಎಲ್ಲರೂ ಸಾಕಷ್ಟು ದಿನದಿಂದ ವೇಟ್ ಮಾಡ್ತಿರೋಂತಹ ಪೈತಾನಿ ಸಿಲ್ಕ್ ಅನ್ನ ತಗೊಂಡ್ಬಂದಿದ್ದೀನಿ.
ಹೌದೌದು, ಪೈಥಾನ್ ಗೊತ್ತು.
Yes, we are back with beautiful Paithani silk. ಇದರಲ್ಲಿ ಡಬಲ್ ಬಾರ್ಡ್ರದ್ದು ಕೂಡ ಬಂದಿದೆ. ಬಟ್ ನನಗೆ ಯಾಕೋ ಡಬಲ್ ಬಾರ್ಡ್ರದ್ದು ಇಷ್ಟ ಆಗ್ತಾ ಇಲ್ಲ, ಅದಕ್ಕೆ ರಿಟರ್ನ್ ಕಳಿಸ್ಬಿಟ್ಟೆ. ಓನ್ಲಿ ಸಿಂಗಲ್ ಬಾರ್ಡ್ರದ್ದು ಮಾತ್ರ ನಾನು ಇಟ್ಕೊಂಡು ತೋರಿಸ್ತಾ ಇದ್ದೀನಿ. ತಗೊಳ್ಳಿ.
ಹ್ಞೂ,
ಈ ಸಾರಿಗೆ ಸಾಕಷ್ಟು ಜನ ಬಂದು ಬೈದೋಗಿರೋದಿದೆ.
ಹೌದೌದು. ಹ್ಞೂ, ಇಷ್ಟು ಬೇಗ ಖಾಲಿ ಆಗೋಯ್ತಾ?
ಅದರಲ್ಲೂ ನಮ್ಮ ಸ್ನೇಹಿತನಿಗೆ ಇಷ್ಟು ಬೇಗ ಖಾಲಿ ಆಗೋಯ್ತೇನ್ರಿ, ಯಾಕ್ರಿ ಇರಬೇಕು, ಬರೀ ಆನ್ಲೈನ್ ಕೊಟ್ಬಿಟ್ರೆ ಅಂತ.
ಹ್ಞೂ, ಇವಾಗ ನೋಡಿದ್ವಿ. ಹಾಂ,
ಈಗಲೂ ಕೂಡ ಬಂದಿರೋದು ನೋಡಿ ಸ್ಟಾಕು
ಇಷ್ಟು.
ಅರವತ್ತು ಪೀಸ್ ಅಷ್ಟೇ, ಜಾಸ್ತಿ ಬಂದಿಲ್ಲ ಆಯ್ತಾ.
ಹೌದು, ಪ್ರೀ ಬುಕ್ಕಿಂಗ್ದು.
ಬ್ಯೂಟಿಫುಲ್ ಆಗಿದೆ. ಇನ್ ಕೇಸ್ ನಿಮಗೆ ಪಿಂಕ್ ಕಲರ್ ಬೇಕು ಅಥವಾ ಯಾವ್ದಾನ ಪರ್ಟಿಕ್ಯುಲರ್ ಕಲರ್ ನಮ್ಮ ಹತ್ರ ಖಾಲಿ ಆಯ್ತು ಅಂದ್ರೆ ಮಿನಿಮಮ್ ಟ್ವೆಂಟಿ ಡೇಸ್ ಆಗುತ್ತೆ.
ಹೌದು,
ಪ್ರೀ ಬುಕ್ಕಿಂಗ್ ತಗೊಂಡು ನೀವು ವೇಟ್ ಮಾಡಬೇಕು. ಆವಾಗ ಹಂಡ್ರೆಡ್ ಪೀಸ್ ಬರ್ತಿದೆ ಆಯ್ತಾ.
ಓಕೆ ಓಕೆ. ಹ್ಞೂ,
ಸೊ ಯಾರು ಜಾಸ್ತಿ ಬುಕ್ ಮಾಡ್ಕೊಡ್ತಾರೆ ಆ ಬೇಸಿಸ್ ಮೇಲೆ, ನನ್ನ ಹತ್ರ ಈಗ ಆಲ್ರೆಡಿ ಗ್ರೇ ಹಂಡ್ರೆಡ್ ಪೀಸ್ ಇದೆ, ನಾವು ಆ ಬೇಸಿಸ್ ಮೇಲೆ ಮಿಕ್ಕಿದ್ನ ಡೈಯಿಂಗ್ ಅನ್ನ ಮಾಡಿಸಿ ಕೊಡ್ತಾರೆ.
ಹೌದೌದು. ಓಕೆ.
ಸೊ ತುಂಬಾ ಬ್ಯೂಟಿಫುಲ್ ಆಗಿದೆ ಪೈತಾನಿ ಸಿಲ್ಕ್, ನೀವು ನೋಡ್ತಾ ಇರ್ಬೋದು. ಸೊ ಬಡ್ಜೆಟ್ ಫ್ರೆಂಡ್ಲಿ ರೇಂಜಲ್ಲಿ ತೊಗೊಂಬಂದಿರೋದು. Price thousand two ninety nine rupees. ಹಾಗೆ ಫ್ರೀ ಶಿಪ್ಪಿಂಗ್ ಅನ್ನು ಅನೌನ್ಸ್ ಮಾಡ್ತಾ ಇದೀವಿ. ಇದನ್ನ ಮೊನ್ನೆನೂ ಅಷ್ಟೇ ಆನಿವರ್ಸರಿ ಸೇಲ್ ಅಂತಾನೆ ನಾನು ಮುಂಚೆನೆ ಪ್ಲಾನ್ ಮಾಡಿ ಇದನ್ನ ತುಂಬಾ ರೀಸನಬಲ್ ಪ್ರೈಸ್ಗೆ ಹಾಕಿದ್ದೆ, ಖಾಲಿ ಆಗ್ಬಿಟ್ಟಿತ್ತು. ಹಾಗೆ ಭಯಂಕರ ಚೆನ್ನಾಗಿದೆ ಅಲ್ಲ, ಸಖತ್ತಾಗಿದೆ.
ಹ್ಞೂ, ಹೌದು ಮ್ಯಾಮ್.
ಬ್ಲೌಸ್ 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 ತುಂಬಾ ಇದು first colour.
ಹ್ಞೂ ಹ್ಞೂ, Okay.
Next beautiful ಆಗಿರುವಂತಹ ಒಂಥರ ವೈನಿಶ್ ಕಲರ್ ಅಂತ ಹೇಳ್ಬೋದು, ವೈನಿಶ್ ಪರ್ಪಲ್ ಅಂತ ತುಂಬಾ ಚೆನ್ನಾಗಿದೆ ಸ್ನೇಹಿತರೆ. ಹಾಗೆ ಇದಕ್ಕೂ ಇನ್ನೊಂದು ಕಲರ್ಗೂ ಡಿಫ್ರೆನ್ಸ್ ತೋರಿಸ್ತೀನಿ ಆಯ್ತಾ.
ಹ್ಞೂ, ಬ್ರೌನ್, ಹೌದು, ಗೊತ್ತಾಗ್ತಿದೆ ಎಲ್ಲ.
ಸೊ ಇದು ಬಂದು ಬ್ರೌನ್ ಬರುತ್ತೆ, ಗೊತ್ತಾಗ್ತಿದ್ಯಾ?
ಹೌದು
ತುಂಬಾ ಚೆನ್ನಾಗಿದೆ ಸ್ನೇಹಿತರೆ. ಆ, ಮತ್ತೆ ಯಾರಾದ್ರೂ ಪ್ರೀ ಬುಕ್ಕಿಂಗ್ ಮಾಡ್ಕೊಂಡಿದ್ರೆ ದಯವಿಟ್ಟು triple eight four triple one zero four nine ನಂಬರ್ಗೆ ವಾಟ್ಸಪ್ ಮಾಡಿ. ಯಾಕಂದ್ರೆ ಆ ವಾಟ್ಸಪ್ ಏನಿದೆ nine seven three one zero one three five three two block ಆಗ್ಬಿಟ್ಟಿದೆ. ರಿಕವರಿ ಮಾಡ್ಕೊಳ್ಳಿಕ್ಕೆ ತುಂಬ ಟ್ರೈ ಮಾಡ್ತಾ ಇದೀವಿ, ಬಟ್ ಬರ್ತಾ ಇಲ್ಲ. ಸೊ ಹಾಗಾಗಿ ಈ ನಂಬರ್ ಹೊಸ ನಂಬರ್ ಇಟ್ಟಿದ್ದೀನಿ ಅದಕ್ಕೆ ಅಂತ. ನೋಡಿ ತುಂಬಾ ಬ್ಯೂಟಿಫುಲ್ ಆಗಿದೆ ನೋಡಿ, ಸಕ್ಕದಾಗಿ ಕಾಣಿಸ್ತಿದೆ.
ಹೌದು. ವಾವ್.
ನೆಕ್ಸ್ಟ್ ಬ್ಯೂಟಿಫುಲ್ ಆಗಿರುವಂತಹ ಬ್ರೌನ್ ಕಲರ್. ನೆಕ್ಸ್ಟ್ ಬಂದು ಕ್ರೀಮಿಶ್ ಕಲರ್. ಇದಂತೂ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ಲ.
ಹೌದೌದು. ವಾವ್, ಇದು ಚೆನ್ನಾಗಿದೆ.
Last but not the least beautiful ಆಗಿರುವಂತಹ ಪೀಚ್ ಕಲರ್. ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ, ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ. ಆಫರ್ ಅಲ್ಲೇ ಕೊಡ್ತಾ ಇರುವಂತಹ ಪ್ರೈಸ್ ಬಂದು thousand two ninety nine rupees, free shipping ಇರುತ್ತೆ. ಬೇಗ ಬುಕ್ ಮಾಡ್ಕೋಬೇಕು. Thank you.
Thank you ma'am.